ನೀಲಾ, ಏನಿಲ್ಲ, ಒಂದ್ ಚರಿ ಕುಡಿಯಾಕ ನೀರ್ ತಂಬರ. ನೀಲೋ, ಏ ನೀಲೋ, ಅದಿ ಇಲ್ಲ ಮನ್ಯಾಗ. ನಾಳೆ ಇಟ್ಟು ಹೋದಾಕತ್ತೀನಿ, ಹೋಗ್ಕೊಡ್ಲಿಕ್ಕ ಅಲ್ಲಿಗೆ ಬಾಲ ತೆಗೆದು ಎಲ್ಲಿ ಹೋಗಿರ್ಬೇಕು? ಮನ್ಯಾಗರ ಅದಳ ಇಲ್ಲ, ಮನ್ಯಾಗ ಇರ್ಲಕ್ಕಿಲ್ಲಿಕ್ಕಿ, ಮನ್ಯಾಗ ಇರ್ಲಕ್ಕೆ ಹೋಗ್ಕೊಡವಳು. ಎಲ್ಲಿ ಹೋಗಿರ್ಬೇಕು ಮನಿ ಬಿಟ್ಟು? ಹಾ, ಎಲ್ಲಿ ಹೋಗ್ಯಾಳ ಏನು ಸುದ್ದಿ? ಹೆಂಗ್ಸಿ ಹೇಳೋರಿಲ್ಲ ಕೇಳಿಲ್ಲ ನೋಡು, ಎಲ್ಲಿ ಹೋಗಿ ಕುಂದಿರ್ತಾ ಆ ಕಡೆ ಸತ್ತಾಗತಿ. ಓ ಬರ್ರಿ ಭೀಮಣ್ಣ, ಬಾರಪ್ಪ. ಅಯ್ಯಪ್ಪ, ಏನು ಅಪ್ರೂಪ್ ನೋಡಪ್ಪ. ಯಾಕ ಈ ಕಡೆ ಬಂದಿರಿ? ಹಾ, ಯಾಕಿಲ್ಲಪ್ಪ, ಒಂದಿಟ್ಟು ಕೆಲಸ ಇತ್ತ ಅದಕ್ಕೆ ಬಂದಿದ್ದೆ. ಏನ್ ನಡ್ದದ? ಚಾಗಿ ಆಗ್ಯದ? ಹಾ, ಇನ್ನ ಇಲ್ರಿ, ಕುಡ್ಬೇಕು ಬರ್ರಿ, ಕುಡ್ದು ಹೋಗತ್ರಿ ಚಾ. ಏ ಇಲ್ಲಪ್ಪ, ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಮಾಡಿರ್ತಾರ, ಹೋಗಿ ಹೋಗ್ಬೇಕು ಈಗ ಮನಿಗೆ. ಇಲ್ಲ ಕುಡ್ರಿ ಕುಡ್ರಿ, ಕುಡಿಯೋರು ಭಾಳ ಮಂದಿ ಅಲ್ಲಿ ಚಾ ಕುಡಿಯೋರು. ಯಾ ಭಾಳ ಮಂದಿ ತಂದಿಟ್ರಿ ಅವನು ಇರೋರು ಇಬ್ರಿಗೆ ಒಂದು ಮಗ ಒಂದು ಹೆಂಡತಿ ದುಡ್ದು ಹಾಕ್ಲಕ್ಕೆ ರಗಡಾಗಿ ಹೋಗ್ಯದ್ರಿ ನನಗೆ. ಇನ್ನು ಮನೆ ತುಂಬ ಚಾ ಕುಡಿಯೋದಾದ್ರ ನನ್ನ ಗತಿ ಅದೋ ಗತಿ. ಬರ್ರಿ ಭೀಮಣ್ಣ, ಬರ್ರಿ, ಮ್ಯಾಲ ಬರ್ರಿ, ಮಾತಾಡಕತ್ರಿ ಬರ್ರಿ, ಒಂದಿಟ್ಟು ಹೋಗತ್ರಿ. ಏನ್ರಿ ಅಪ್ಪ ನೀವು ಇದ್ದೋರು ನಮ್ಮಂತ ಬಡವ್ರ ಮನೆಗೆ ಯಾಕೆ ಬರ್ತೀರಿ ಹೇಳ್ರಿ? ಏ ಹಂಗೆ ಕತ್ತೀವೋ, ಯಾಕೆ ಬರಂಗಿಲ್ಲನು? ಅಲ್ಲ ನೀ ಹೇಳೋ ನಮ್ಮ ಮನೆಗೆ ನೀ ಬರ್ತೀಯನು? ಹಂಗೆ ಅಪ್ಪ, ಅವ್ರ ಹೆಣ್ಮಕ್ಳು ಹೆಣ್ಮಕ್ಳು ಒಬ್ರಿಗೊಬ್ರು ಬರ್ತಾರ ಹೋಗ್ತಾರ ಮಾತಾಡ್ತಾರಪ್ಪ. ನಾವೇನು ಗಂಡ ಮಕ್ಳು ಎಲ್ಲರೂ ಬಸ್ ಸ್ಟ್ಯಾಂಡ್ ಸಿಕ್ಕಾಗೆ ಹಾ ಊಟ ಚಾ ಅನ್ಕೋತ ನಿಂದಿರ್ತೀವಿ. ಹಾ, ನೀವ್ ಹೇಳೋದು ಬರೋಬ್ಬರಿ ಬಿಡ್ರಿ. ಇಲ್ದಕ್ಕ ಬರ್ರಿ, ಮ್ಯಾ ಬರ್ರಿ, ಒಂದಿಟ್ಟು ಕುಂದ್ರಕತ್ರಿ ಬರ್ರಿ. ಏ ಹೋಗ್ಕಿನಂದ್ರೆ ಕೇಳವಲ್ಲಿ, ತಡಿಯಪ್ಪ ಬಂದೆ. ಏನ ಮ್ಯಾಲ್ ಬಂದು ಕುಂದ್ರ ಬರಪ್ಪ, ನಾ ಮ್ಯಾಕ್ ಕೂತೀನಿ ತಳ ಕುಂದ್ರಸೇನ? ಬಾರಪ್ಪ, ಹೇಳು ಹೇಳು. ಇರ್ಲಿ ಬಿಡು, ನಡೀತೈತಿ, ಅದಕ್ಕೇನಿಲ್ಲ. ಕುರ್ಚಿ ಮ್ಯಾಕಿನ ತಳಗೆ ಆರಾಮ ಇರ್ತದ ಮನುಷ್ಯ ಕೂತ್ಕೊಳ್ಳಿ. ಏನ ಬಾರೋಯಪ್ಪ, ಇಲ್ಲಿ ಮ್ಯಾಗ ಬಂದು ಕುಂದ್ರ ಬಾ. ಏ ಬ್ಯಾಡತೆ ಇಲ್ಲ, ನನ್ನ ತಳ ಕೂತ್ರೇನೆ ಸಮಾಧಾನಪ್ಪ. ಯಪ್ಪ, ಮ್ಯಾಗ ಕೂತ್ರೆ ಸಮಾಧಾನ ಆಗುದಿಲ್ಲ ನನಗೆ, ಇಲ್ಲೇ ಕುಂದ್ರಾಕ್ ಬಿಡು. ಹ್ಞೂ, ಹಂಗಾರ ಕುಂದ್ರಪ್ಪ ಅಣ್ಣ.
ಅಯ್ಯ ಅಣ್ಣ ಬಂದಾರ. ಅಲ್ಲ, ಇದು ಕೀರ್ ಬಂದಿರ್ಬೇಕು ನನ್ನ ಗಂಡಗ. ತಾಕು ಇದು ಟೇಬಲ್ ಮೇಲೆ ಕೂತ್ಕಿಸಿ ಅವ್ನು ತಳ ಕುಂದ್ರಸ ನೋಡ, ಎಟ್ಟು ಮಾಡಿದಿರ್ಬೇಕು. ನಾವು ಅಲ್ಲಿ ವಾಯವ.
ಮತ್ತೇನೇನ ಸಮಾಚಾರ? ಏನಿಲ್ಲ ನೋಡಪ್ಪ, ನೀ ಹೇಳ್ಬೇಕು ನಾ ಕೇಳ್ಬೇಕಟ್ಟೆ. ಅಯ್ಯ ಬಂದೆ ಬಾರನ್ನ. ಅಲ್ಲ, ಎಲ್ಲಿ ಹೋಗಿದ್ದೀನಿ ಮನಿ ಬಿಟ್ಟು?
ಎಲ್ಲಿಗೆ ಹೋಗಿ? ಅದೇ ಇಲ್ಲಿ ಕೆಲಸ ಇತ್ತು ಹೋಗಿದ್ದೆ. ಅಲ್ಲ, ನೀ ಶಾಣೆ ಇರ್ಬೇಕಾ ಏನು ಮಳ್ಳದಿ ಇರ್ಬೇಕಾ?
ಯಾಕ ಯಾಕ ಬಾಯಿ ಇಟ್ಟು ಬಿಡತ್ತಿಲ್ಲ?
ಅಲ್ಲ ಮತ್ತೇನು, ಅದೇ ತಳ ಕುಂದಿಸ್ಕಿಸಿಂದ ಏನು ಬಾರಿ ಮ್ಯಾಗ ಕೂತಿದ್ಯಲ್ಲ ಮತ್ತ?
ಏ ಅಲ್ಲ, ಕುಂದ್ರ ಬರಪ್ಪ ಅಣ್ಣ ಅಂತ ಹೇಳಿ ಕೇಳಿದ್ರು ಕೇಳವಲ್ಲ. ಅಲ್ಲೇ ಕುಂದಿರ್ತೀನಪ್ಪ, ನಂಗೆ ಅಲ್ಲೇ ಪಾಡಕ್ಕದ, ಅಲ್ಲೇ ಬೇಸಕ್ಕದ, ಅಲ್ಲೇ ಕೂತಾನ, ನಾ ಏನ್ ಮಾಡ್ಲಿ? ಏ ಅವ್ನ್ ಯಾಕೆ ಹೋಗ್ಬೇಡವ, ಇವ ನಾನೇ ಕೂತೀನಿ, ನನಗೆ ಏನದ ಅದ್ರ ಮ್ಯಾಗ ಗಾಮಗಲ ತೇಸಿ ತಳ ಕೂತೀನವ, ಅವ್ಗೆ ಯಾಕನ ಕೂತಿ?
ಅಲ್ಲ ಅಣ್ಣ, ಅಂತನತ್ತೆ ನೀನು ಬಂದು ಹಂಗ ತಳ ಕೂತಿಲ್ಲ ಯಪ್ಪ. ಬಾ ಕುಂದ್ರ ಬಾ ಈ ಕಡೆ ಮ್ಯಾಲ. ಈ ತಳ ಸರಿ, ಈ ತಳ ಕುಂದ್ರ, ಅಣ್ಣ ಬಂದು ಕುಂದ್ರ ಇಲ್ಲಿ ಮ್ಯಾಲ.
ಹೋಗೋ ಮರೆ, ಕುಂದಿರ್ತೀನಿ, ಅವನೊಂದು ಕಿರಿಕಿರಿನೇ ಬೇಡ. ಇರ್ ಬಿಡವ, ಇರ್ಲಿ, ಇವನೇ ಅಲ್ಲೇ ಕುಂದ್ರ, ಇರ್ಲಿ ಇರ್ಲಕ್ಕ ಏನಾಗೋದಿಲ್ಲ. ಏನ್ ತಳ ಕೂತರು ಸಣ್ಣರಾಗಲ್ಲ, ಮ್ಯಾಗ ಕೂತರು ಏನ್ ದೊಡ್ಡರಾಗಲ್ಲ, ಇರ್ಲಿ.
ಏ ಹಂಗ ಹೇಳೋ ನಿಮ್ ದೊಡ್ಡ ಗುಣಪ್ಪ ಅಣ್ಣ, ನೆಲದ ಮ್ಯಾಗೆ ಕೂತಿಯಪ್ಪ, ಒಂದ್ ಏನು ತಳಗ ಹಾಸನ ಹಾಸಿಲ್ಲ, ಚಾಪೆನ ಹಾಸ್ನಿ ಹೇಳಪ್ಪ ಅಣ್ಣ.
ಇರ್ಲಿ ಬಿಡವ ತಂಗಿ, ನಡೀತದ ನಡೀತೈತಿ. ಏ ಆಯ್ತು, ನಿಚ್ಚ ಮಾತಾಡ್ಕೋತ ಇಟ್ಟೆಂದುತ್ತೆ ಹೆಂಗ? ಒಂದ್ ಚಾ ಮಾಡ್ಕೊಂಬರೋ ಹೋಗು.
ಅಯ್ಯ ಹೌದಲ್ಲ, ನಂದು ತಲೆ ನೋಡು, ಅಣ್ಣ ಬಂದನ ಈ ಸುಮ್ಮನೆ ನಿಂತೀನಿ ಮಾತಾಡ್ಕೊತ, ತಡಿ ಮಾಡ್ಕೊಂಡ್ ಬರ್ತೀನಿ.
ಏ ಬೇಡವ, ಚಾಗಿ ಏನು ಬೇಡ, ಇನ್ನೇ ಈಗ ಅದ ಅಲ್ಲಿ ಇದು ಇವ್ರ ಅಂಗಡಿ ಕುಡ್ದು ಕಿಸಿದ್ರ, ಹೋಟೆಲ್ದಾಗ ಕುಡ್ದು ಕಿಸಿದ್ರ ಏನದ, ಮನೆಗೆ ಹೊಂಟಿದ್ದೆ, ನಿನ್ ಗಂಡ ಮಾತಾಡ್ಸೋಣ ಬಂದು ಇಲ್ಲೇ ಕೂತೀನಿ ನೋಡು ಮ್ಯಾಲ. ಬೇಡ ತಂಗಿ, ನನಗೆ ಚಾ ಬೇಡ, ನಿನ್ ಗಂಡ ಬೇಕಂದ್ರೆ ಮಾಡಿ ಕೊಡ್ಬೇಡ ನನ್ಗೆ.
ಅಯ್ಯಪ್ಪ ಅಣ್ಣ, ಯಾಕಯ್ಯಪ್ಪ ಈ ಬಡವ್ರ ಮನೆಗೆ ಚಾ ಕುಡಿಯಂಗಿಲ್ಲ ಏನು? ಯಪ್ಪ, ಇದ್ದಟ್ರದಾಗ ಹೆಂಗೆ ಯಾಕಾಗಲಕ್ಕ ಚಂದ ಮಾಡಿ ಕೊಡ್ತೀನಿ ತಗೋ ಯಪ್ಪ ಅಣ್ಣ, ಹಂಗ್ಯಾಕೆ ಮಾಡ್ತಿದಿ? ಕುಡಿ ಒಂದ್ ಜರ ಕುಡಿ ಯಪ್ಪ, ಭಾಳ ಬೇಡ.
ಏ ಹೌದ್ರಿ ಅಣ್ಣ, ಹಂಗೆ ಹಂಗೆ ಹೋಗ್ತೀರಿ, ಅಪರೂಪಕ್ಕೆ ನಮ್ಮ ಮನೆ ಬಂದಿರಿ, ಜರ ಕುಡಿಯಕತ್ರಿ ಹೇಳ್ರಿ. ಏ ಹೋಗಾಯಿ ಹೋಗು, ಮಾಡ್ಕೊಂಬರು ಹೋಗ, ಅವ್ರು ಹಂಗೆ ಹೇಳ್ತಾರ. ಏ ಹಂಗಲ್ಲವ, ಯಾವ ಬಡವರು ಯಾವ ಶ್ರೀಮಂತರು, ನಾವೇನು ಕಂಡಪಟ್ಟಿ ಒಂದು ದೊಡ್ಡ ಇದ್ದೋರ ನಾವ. ಹೆಂಗಪ್ಪ ಮನಿ ಮ್ಯಾಗ ಮನಿ ಕಟ್ಕಿಸಿ ಆಳುಗಳು ಇಟ್ಕಿಸಿ ನಡ್ಸ್ಕೊಳಕತ್ತೀವನಪ್ಪ ಅದ ಎಲ್ಲಿ ತಂದಿಟ್ಟೆ ಹುಚ್ಚಿ, ನಾವು ದುಡಿತಾರ ನಮ್ಗ ನಿಧಿಲ್ಲ.
ಏನ್ ಮಾಡುದು ನೋಡ್ರಿ ಹಿಂಗ ನಮ್ಮ ಸಂಸಾರ.
ಇರ್ಲೇಳವ, ನಡೆಯದೇ ಅಲ್ಲ, ಹೆಂಗ್ ಬರ್ತಾ ಹಂಗ ಹೋಗ್ಬೇಕಲ್ಲ ಜೀವನ.
ಹಾ ರೀ ಅಣ್ಣ, ತಡ್ರಿ ಇಟ್ಟು ಚಾ ಮಾಡ್ಕೊಂಬರ್ತೀನಿ ತಡಿ ಅಣ್ಣ ಒಂದಿಟ್ಟು.
ಬ್ಯಾಡವ ತಂಗಿ, ಅಲ್ಲ ಬ್ಯಾಡಂದ್ರೆ ಕೇಳಿಲ್ಲಲ್ಲ ನೀನು. ನಾ ಚಾ ಕುಡ್ದೆ ಬಂದಿದ್ದೆ, ಹೋಗು ಅವನವನು ಇರಲ್ದ ಕೇಳಪ್ಪ ಅಣ್ಣ ಅಂದ್ರೆ ಕುಡಿಯಕತ್ತಿ ಕುಂದ್ರು. ಅಂದಾಗ ಮತ್ತೇನಪ್ಪ ಸಮಾಚಾರ? ಏನಿಲ್ರಿ ಅಣ್ಣ, ಎಲ್ರ ಕೆಲಸ ಗಿಲ್ಸಿದ್ರು ಹೇಳ್ರಿ, ನಾವು ಬರ್ತೇವೆ, ನಾವು ಮಾಡ, ಮತ್ತೆ ಏನ್ ಮಾಡೋದಿನ್ನ ಈ ಎಷ್ಟು ದಿನ ಕಿಸಿನದ ಮನೆಯಾಗ ಕುಂದ್ರದು ಹೇಳ್ರಿ. ಹ್ಞೂನಪ್ಪ, ಹೆಣ್ಮಕ್ಳು ಒಬ್ರು ದುಡ್ದು ಎಲ್ಲಿ ಸಂಸಾರ ಆಗ್ಬೇಕು ಹೇಳು, ದುಡಿಯಬೇಕು ಮತ್ತೆ ಏನು ಮಾಡೋಕ್ಕಾಗಲ್ಲ. ಸಂಸಾರ ಅಂದ್ ಬಳಕ ಗಂಡ ಹೆಂಡತಿ ಇಬ್ರು ದುಡಿದ್ರೇನು ಸಂಸಾರ, ಇಲ್ಲಿ ಕಂದ್ರ ವಜ್ಜ ಹೊಕ್ಕೈತದ ಎಲ್ಲ ಜೀವನ. ನೋಡೋಣ ತಗೋ, ಯಾವ ಇದ್ದಂದ್ರೆ ಹೇಳ್ತೀನಿ ಅಂತ ಬರಾಕತ್ತಿ. ಅದೇ ರೀ ಅಣ್ಣ, ಏನ್ ಮಾಡೋದು, ಅದು ಆರಾಮಿಲ್ಲ ಆರಾಮಿಲ್ಲ ಅನ್ಕೋತ ಏನದ ನಾನು ಭಾಳ ದಿನ ಆಯ್ತು ಮನ್ಯಾಗ ಕೂತು, ಇನ್ನು ಹಿಂಗೆ ಕೂತ್ರ ಹಿಂಗೆ ಕುಂದ್ರಕೋತಾನೆ ಹೋಗ್ತದ ಮನುಷ್ಯ, ಏನು ಬರ್ಬಾರ್ತ ಏನು ಮುಗುಳಿಗಡಿಗೆ ತನಕ ಬೂತದ ಏನು ಬಿಟ್ಟಿದ್ರ ಅದಕ್ಕೆ ಏನದ ಆಕಿನ ಹೋದ್ರೆ ಆಡ್ತಾಳ್ರಿ ಒಂದ್ ಸಾವ್ ಏನು ಮಾಡ್ಬೇಕು, ಒಬ್ಬಾಕಿ ನನಗೆ ಏನು ಮಾಡ್ಲಿ ಏನು ಮಾಡ್ಲಿ ಅಂತ ಹೇಳಿ. ಹಿಂಗಾಗಿ ಏನದ ನಾನು ಏನದ ಕೆಲ್ಸಕ್ಕೆ ಬರ್ತೀನಿ ರೀ ಮ್ಯಾಗ, ಎಲ್ರ ಇದು ಅಂದ್ರೆ ಹೇಳ್ರಿ, ಏನ್ರ ಕೆಲಸ ಏನ್ ಯಾಕಿರ್ಲಾಕ್ರಿ ಮತ್ತೆ ಏನ್ ಯಾಕಿರ್ಲಾಕ್ರಿ ಮತ್ತೆ ಅಂತ ಹೇಳಿಸಿದ್ರೆ ಏನದ ಇದು ಚೀಲ ಹೊರ ಹೇಳಿಬಿಡ್ರಿ ಮತ್ತೆ ನನಗೆ. ಏ ಏನ್ ತಗೋರ ಮ್ಯಾಲ ನೀ ಮನುಷ್ಯ ಏನ್ ಚೀಲ ಹೊರಂಗ್ರ ಕಾಣ್ತೀನ, ನನಗೆ ಗೊತ್ತಾಗಲ್ಲ ಎಂತ ಕೆಲಸ ಹೇಳ್ಬೇಕು ಎಂತ ಕೆಲಸ ಹೇಳ್ಬಾರ್ದು ಅಂತೇಳಿ. ಅದೇ ಅಂದೆ ಪಾಯಣ ಮತ್ತ ಇಲ್ಲ ಮೇಡಮ್, ಅಡವೆಗೆ ಯಾವ ಬರ ಕಡ್ಡ ಕಡ್ಡ ಹೊಡೆವು ಅದು ಇದು ಏನಾರ ಇದ್ದು ಅಂದ್ರೆ ಹೇಳ್ತೀನಿ ಅಂತ ಬರಕತ್ತು. ಹಾನಪ್ಪ ಅಣ್ಣ, ಆಟ ಮಾಡಿ ಪುಣ್ಯ ಕಟ್ಕೊಂಡಿಟ್ಟು.
ಈಗ ರೀ ಅಣ್ಣ, ತಗೋರಿ ಚಾ ರೀ.
ತಾರವ ಬ್ಯಾಡ ಅಂದ್ರು ಕೇಳಿಲ್ಲ, ಹೇರಾಣ್ ಕಕ್ಕಂದೇವ ನಾ ಬಂದು.
ಅಯ್ಯ, ಎರಡು ಹಾಕದ್ನೆಲ್ಲಕ್ಕೆ ನಾನು ನಮ್ಮ ಮನೆಗೆ ಊಟ ಉಣಕತ್ತೀನಪ್ಪ ಅಣ್ಣ, ಅದೇ ಒಂದು ಕಪ್ ಚಾಲ ತಗೋ ಕುಡಿ ಯಪ್ಪ, ಹಂಗ್ಯಾಕತ್ತಿ.
ಏ ಹಂಗಂದ್ರೆ ಹೆಂಗ ಅಣ್ಣ, ಕುಡಿ ಕುಡಿ ಇರ್ಲಿ.
ಈಗ ತಗೋ.
ತಾ.
ನೀರ್ ಕೊಡ್ಲೇನಣ್ಣ?
ಏ ಬೇಡವ, ಕುಡ್ದೆ ಬಂದಿನಿ ಬೇಡ. ತಗೋರಪ್ಪ ಅಣ್ಣ ಕುಡಿ. ಹಾನಪ್ಪ ಕುಡಿ, ನೀನು ಕುಡಿ.
ಸ್ವಲ್ಪ ಸಮಯದ ನಂತರ.
ಹಂಗಾದ್ರೆ ನಾ ಇನ್ನು ನಡಿತೀನಿ ತಂಗಿ, ಬರ್ತೀನಿ. ನಡೀತಾ ಅಣ್ಣ, ಕುಂದ್ರಲ್ಲ. ಏ ಇಲ್ಲಪ್ಪ ಹೋಗ್ತೀನಿ. ಹಂಗಾದ್ರೆ ಹೋಗಿ ಬರೋಣ. ಏ ಎಲ್ಲಿದೀಯಾ ಬಾ.
ಅಯ್ಯ ಎಲ್ಲಿರ್ಲಿ, ನೀನ್ ಹಿಂದೆ ಬಡ್ಕೊಂಡಿದ್ದ, ಎಲ್ಲಿ ಓಡಿ ಹೋಗಿಲ್ಲ ನೀನು ಬಿಟ್ಟು.
ಅಯ್ಯಯ್ಯೋ, ಅಲ್ಲ ಬಂದು ಕಿಸಿ ಚಾ ಕುಡ್ದು ಕಪ್ ಒಳಗೆ ಹೋಗಿ ಹೇಳ್ಬೇಕಂತ ನಾ ಅಂದ್ರೆ ಏನ್ 20 ಮಾತು ಮಾತಾಡ್ತೀವಿ ಒಮರೇ ನೀ.
ಮತ್ತ ಒಂದ್ ಜರ ಪುರ್ಸೊತ್ತಿಗೆ ಇಲ್ಲ ನಿನ್ ಗಂಡ್ಮಗ, ಒಟ್ಟ ಆಗ ಕೆಲಸ ಆಗಿಂದಾಗೆ ಆಗೇ ಬೇಕು.
ಆಯ್ತು ಆಮ್ರೆ, ಅವು ಕಪ್ ಇಲ್ಲೇ ಇರ್ಲಕ್ ಬಿಡು, ಒಂದ್ ವರ್ಷ ಬಿಟ್ಟು ಒಳಗೋಯ್, ನಿನಗೆ ಯಾರು ಕೇಳ್ತಾರ? ಹೇತಿ ಏನೋ ಒಂದು ಹೇಳಕ್ ಕುಂದ್ರೆ ಏನೋ ಒಂದು ಟಾಸ್ ಕೂತ್ ಬಿಡ್ದ ಕಡೆ.
ಹಾ, ನನ್ನ ಕೆಲಸ ಇಲ್ಲ, ಅದಕ್ಕೆ ಏನ್ರ ನೀವು ಒಂದು ಹೇಳಕತ್ರ ಇನ್ನೊಂದು ಏನ್ರ ಒಟ ಸುತ್ತ ಕುಂದಿರ್ತೀನಿ ನಾ.
ಏ ಅದು ಹೋಲ್ ಬಿಡು. ಏನಾಯ್ತು ಆಕಿ ಅವಿ ಹೆಣ್ಮಗಳ ಹೆಸರು ಏನು? ಸಂಗೀತ ರೊಕ್ಕ ಕೊಡ್ತೀನಿ ಇಸ್ಕೊಂಬಂದೇ ಇಲ್ಲ?
ಹಾ, ಇಸ್ಕೊಂಬಂದಿನಿ, ಇಸ್ಕೊಂಬಂದ್ ತಂದಿಟ್ಟಿನಿ. ಆಕೆ 2,000 ರೂಪಾಯಿ ಕೊಟ್ಟಾಳ, ಇನ್ನ ಒಂದ್ 2,000 ರೂಪಾಯಿ ಕೇಳ್ಬೇಕು, ಎಲ್ಲಿ ಕೇಳತ್ ನಾ ಕೂತೀನಿ ಈಗ.
8,000 ರೂಪಾಯಿ ಕೊಟ್ಲಾ? ಮತ್ತೆ 2,500 ರೂಪಾಯಿ ಕೊಡ್ತಿದ್ರು.
ಹ್ಞೂ ಅಂದೇ ಕರೆ, ನಾನು ಏನು ಕೇಳಕ್ ಹೋಗಿಲ್ಲ, ಆಕೆ ಕೊಟ್ಟಾಸ ಇಸ್ಕೊಂಬಂದೆ, ಮತ್ತೇನ್ ಮಾಡ್ಲಿನ? ಈ ನಾವೇ ಇಸ್ಕೊಡ್ಲಕತ್ತ ಮತ್ತೆ ಅಂದ್ರೆ ಏನದ ಪಟಕನೆ ಮಾತು ಅವಿಸು ಇಲ್ಲಿ ಹೇಳಕ್ಕಂದ್ರೆ ಏನ್ ಮಾಡತ್ತೆ, ಕೊಟ್ಟಾಸ ಇಸ್ಕೊಂಬಂದಿನಿ.
ಇವನ್ ಹಿಂಗಾಯ್ತಾ ಇದು. ತಡಿ ನೋಡ ಮುಂದಿಟ್ಟು ಏನದ ಮತ್ತ ಯಾರು ಲೆಕ್ಕರ ನಾನು ಕೇಳ್ತೀನಿ, ನೀನು ಹಂಗೆ ಕೇಳಿ ಇನ್ನೊಂದ್ 2000 ರೂಪಾಯಿ ಮತ್ತೆ ಮಾಡ್ದೇನ.
ಹ್ಞೂ, ಆಯ್ತು ಹೇಳು.